Koo Koo TV.
Malkapur ಹೆಸರಿನ ಒಂದು ಸಾಧಾರಣ ಊರಿತ್ತು. ಆ ಊರಿನ ಜನ್ರು ತುಂಬಾ ಶ್ರಮಜೀವಿಗಳಾಗಿದ್ರು. ಆ ಊರಿನ್ ಜನ ಎಷ್ಟು ಅಮಾಯಕರಾಗಿದ್ರು ಅಂದ್ರೆ ಆ ಊರಲ್ಲಿ ಏನಾದ್ರೂ ಒಂದು ಘಟನೆ ನಡೀತಾನೇ ಇರ್ತಿತ್ತು.
ನೀನೇ ನನ್ನ ದುಡ್ಡು ಕದ್ದಿರೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ನಾನೇ ನಿನ್ ದುಡ್ಡು ಕದ್ದಿಲ್ಲ, ಸುಮ್ನೆ ನನ್ ಮೇಲೆ ಆಪಾದನೆ ಹಾಕ್ಬೇಡ. ಅಲ್ಲಪ್ಪ, ನಿನ್ನ ಹತ್ರ ಕದಿಯಕ್ ಏನಿದೆ ಅಂತ? ನಿನ್ನ ಹತ್ರ ಯಾರಪ್ಪ ಕದೀತಾರೆ?
ಮಲ್ಕಾಪುರ ಊರಿಗೆ ಯಾರೋ ವ್ಯಾಪಾರಿಗಳು ಬಂದಿದ್ರು. ಅವ್ರು ದುಡ್ಡಿನ ವಿಷ್ಯದಲ್ಲಿ ತುಂಬಾ ಚರ್ಚೆ ನಡೆಸ್ತಾ ಇದ್ರು. ಮತ್ತೆ ಇದೇ ಮಾತು ಊರಿನ ಮುಖ್ಯಸ್ಥನತ್ರ ಹೋಯ್ತು.
ತುಳಸಿರಾಮ್, ಬೆಳಗ್ಗೆ ನನ್ನ ಮನೆ ಹತ್ರ ಯಾಕಪ್ಪ ಬಂದಿದೀಯಾ? ಮಾಲೀಕ್ರೆ, ನ್ಯಾಯ ಬೇಕು. ಈ ವ್ಯಕ್ತಿ ನನ್ ದುಡ್ಡು ಕದಿದಾನೆ. ಇವನ್ಗೆ ತಿಂಡಿ ತಿನ್ನುವಂತ ಕೆಟ್ಟ ಅಭ್ಯಾಸ ಅಂಟ್ಕೊಂಡಿದೆ. ಬೆಳಿಗ್ಗೆಯಿಂದ ಸಂಜೆ ತನಕ ಬರೀ ತಿಂತಾನೆ ಇರ್ತಾನೆ. ದಿನ ಇದೇ ಕೆಲಸ ಮಾಡ್ತಿರ್ತಾನೆ. ಯಾವಾಗ ಇವನ ಹತ್ರ ದುಡ್ಡು ಖಾಲಿ ಆಗುತ್ತೋ ಅವಾಗ ಇವನು ಬೇರೆಯವ್ರ ಹತ್ರ ಕಳ್ತನ ಮಾಡ್ತಾನೆ, ಇಲ್ಲ ಕದ್ದು ತಿಂಡಿ ತಿಂತಾನೆ. ನಾನ್ ಯಾವುದೇ ಕಳ್ತನ ಮಾಡಿಲ್ಲ, ಮತ್ ನನ್ ಕಳ್ಳ ಕೂಡ ಅಲ್ಲ. ಏನಂದೆ? ನಮ್ಮೂರಲ್ಲಿ ಕಳ್ತನನ? ಇದಂತೂ ತುಂಬಾ ಕೆಟ್ಟ ಸುದ್ದಿ. ನಮ್ಮೂರಲ್ಲಂತೂ ಈ ತರ ಯಾವತ್ತೂ ಕೂಡ ಆಗಿರ್ಲಿಲ್ಲ. ನನ್ನ ನಂಬಿ, ನಾನ್ ಕಳ್ತನ ಮಾಡಿಲ್ಲ. ಬೇಕಿದ್ರೆ ನೀವು ನನ್ನ ಚೆಕ್ ಮಾಡ್ಬೋದು. ನಿಜ ಏನು ಅಂದ್ರೆ ಕಳ್ತನ ಮಾಡಿರೋದು ತುಳಸಿರಾಮೆ, ನಾನಲ್ಲ. ವಾ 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 ವಾ, ಹಿಡ್ಕೊಟ್ಟವನ್ನೇ ಕಳ್ಳ ಅಂತಿದ್ಯಾ? ಕಳ್ತನ ಮಾಡೋದಲ್ದೆ ಸುಳ್ಳು ಆಪಾದನೆ ಬೇರೆ. ಸರ್ಪಂಚ್ರೆ, ಕಳ್ತನ ಮಾಡಿರೋದು ಇವನು, ದುಡ್ಡು ಕಳ್ಕೊಂಡಿರೋದು ನಾನು. ಸರ್ಪಂಚ್ರೆ, ಒಂದ್ ವೇಳೆ ನಾನೇನಾದ್ರೂ ಕಳ್ತನ ಮಾಡಿದ್ರೆ ತುಳಸಿರಾಮ್ಗೆ ಅದನ್ನ ಸಾಬೀತ್ ಮಾಡಕ್ ಹೇಳಿ, ಇಲ್ಲ ಅಂದ್ರೆ ನನ್ನ ಹತ್ರ ಕ್ಷಮೆ ಕೇಳಲಿ. ನೀನ್ ಸಾಬೀತ್ ಮಾಡ್ತೀಯಾ? ನಿನ್ನ ಹತ್ರ ಯಾವ್ದಾದ್ರು ಸಾಕ್ಷಿ ಇದೆಯಾ? ಸರ್ಪಂಚ್ರೆ, ನನ್ ದುಡ್ಡು ಕಾಣೆ ಆದಾಗ ಇವನೇ ನನ್ ಜೊತೆಲಿ ಇದ್ದಿದ್ದು. ಇವಾಗ ನೀನ್ ಹೇಳಪ್ಪ, ನಿನ್ನ ಹತ್ರ ಏನ್ ಸಾಕ್ಷಿ ಇದೆ ತುಳಸಿರಾಮೆ ಕಳ್ತನ ಮಾಡಿದಾನೆ ಅಂತ? ನನ್ನ ಹತ್ರನೂ ಸಾಕ್ಷಿ ಇಲ್ಲ ಸರ್ಪಂಚ್ರೆ. ನನ್ನ ಹತ್ರ ಇದ್ದಿದ್ದ ದುಡ್ಡು ಕಳ್ತನ ಆದಾಗ ತುಳಸಿರಾಮು ನನ್ ಜೊತೆಗೆ ಇದ್ದ. ನಿಮ್ಮಿಬ್ಬರ ಹತ್ರ ಒಬ್ಬರ ವಿರುದ್ಧ ಒಬ್ಬರಿಗೆ ಯಾವುದೇ ಸಾಕ್ಷಿ ಇಲ್ವಾ? ಹಾ, ನನ್ನ ಸಮಯ ಹಾಳು ಮಾಡೋದಕ್ಕೆ ನೀವಿಬ್ರು ಬಂದಿದ್ದೀರಾ? ನೀವಿಬ್ರು ಹೊರಡ್ಬೋದು.
ತುಲ್ಸಿರಾಮ ಆ ವ್ಯಕ್ತಿಯ ಜೊತೆ ಸರ್ಪಂಚನ ಮನೆಯ ಆಚೆ ಬಂದು ನಿಂತ. ಮತ್ತೆ ಆ ವ್ಯಕ್ತಿ ಕಡೆ ನೋಡ್ತಾ ಹೇಳ್ತಾನೆ,
ನನಗೆ ಗೊತ್ತಿತ್ತು ಸರ್ಪಂಚ್ರು ಈ ವಿಷಯದಲ್ಲಿ ಏನು ಮಾಡೋಕ್ಕಾಗಲ್ಲ ಅಂತ. ಈಗ ನನಗೆ ಯಾರಾದ್ರೂ ಸಹಾಯ ಮಾಡ್ತಾರೆ ಅಂದ್ರೆ ಅದು ಕೇವಲ ನಮ್ಮ ಊರಿನ ಮುದುಕಿ ಮಾತ್ರ. ಬಾ ನನ್ ಜೊತೆ. ನನ್ ಜೀವನದಲ್ಲಿ ತುಂಬಾ ಸುಳ್ಳು ಹೇಳೋರ್ನ ನೋಡಿದೀನಿ ತುಳಸಿರಾಮ್, ಆದ್ರೆ ನಿನ್ನಂತ ಸುಳ್ಳುಗಾರನ್ನ ನನ್ ಜೀವನದಲ್ಲೇ ನೋಡಿಲ್ಲ. ನನ್ ದುಡ್ಡು ಕದ್ದಿರೋದು ಅಲ್ದೆ ನನ್ ಮೇಲೆ ಕಳ್ತನದ ಆರೋಪ ಹಾಕ್ತಿದ್ದೀಯಾ?
ತುಲ್ಸಿರಾಮ ಆ ವ್ಯಕ್ತಿಯನ್ನ ಊರಿಂದ ಆಚೆ ಇರೋ ಒಂದು ಝೋಪಡಿಗೆ ಕರ್ಕೊಂಡ್ ಬರ್ತಾನೆ. ಆ ಝೋಪಡಿಯಲ್ಲಿ ಒಬ್ಬ ವಯಸ್ಸಾದ ಮುದುಕಿ ಇರ್ತಾಳೆ.
ಅಯ್ಯೋ ದೇವ್ರೇ, ಇವಳೇನು ಮುದುಕಿನಾ ಇಲ್ಲ ಬುಲ್ಡೋಸರಾ?
ನಿನ್ನ ಬಾಯಿ ಮುಚ್ಚು ತಲಹರಟೆ! ನಿನ್ನನ್ನ ನೋಡಿದ್ರೆ ಕಳ್ಳನ್ ಥರ ಕಾಣಿಸ್ತೀಯ.
ನೀವು ಸರಿಯಾಗೇ ಹೇಳಿದ್ರಿ, ಇವ್ ನನ್ ದುಡ್ಡು ಕದ್ದಿದ್ದಾನೆ. ಅದಕ್ಕೋಸ್ಕರ ಇವನ್ನ ನಾನ್ ನಿಮ್ಮ ಹತ್ರ ಕರ್ಕೊಂಡ್ ಬಂದೆ.
ಅಲ್ಲ ಕಣಪ್ಪ, ಮತ್ತೆ ಶುರು ಮಾಡ್ಕೊಂಡ್ಯಾ ನೀನು? ಎಷ್ಟು ಸಲ ಹೇಳಿದೀನಿ ನಿನ್ ದುಡ್ಡು ನಾನು ಕದ್ದಿಲ್ಲ ಅಂತ. ಬದ್ಲಿಗೆ ನೀನ್ ನನ್ ದುಡ್ಡು ಕಳ್ತನ ಮಾಡಿದ್ಯಾ?
ನೀನೇನೂ ಯೋಚ್ನೆ ಮಾಡ್ಬೇಡ, ಇನ್ನು ಸ್ವಲ್ಪ ಸಮಯದಲ್ಲೇ ಎಲ್ಲ ಗೊತ್ತಾಗತ್ತೆ.
ಅದ್ ಹೇಗೆ?
ನನ್ನ ಕಣ್ಣು ದೃಷ್ಟಿಯಿಂದ ಯಾವ್ ಕಳ್ಳನೂ ತಪ್ಪಿಸ್ಕೊಳ್ಳೋದಕ್ಕಾಗೋದಿಲ್ಲ. ನೀವಿಬ್ರೂ ನನ್ನ ಝೋಪಡಿಯಿಂದ ಆಚೆ ಬನ್ನಿ. ಆ ಮುದುಕಿಯ ಮಾತನ್ನ ಕೇಳಿ ತುಲ್ಸಿರಾಮ್ ಮತ್ತೆ ಆ ವ್ಯಕ್ತಿ ಝೋಪಡಿಯಿಂದ ಆಚೆ ಬರ್ತಾರೆ. ವಯಸ್ಸಾದ ಅಜ್ಜಿ ಅವ್ರಿಬ್ರನ್ನೂ ಒಂದು ಹೊಲದ ಹತ್ರ ಕರ್ಕೊಂಡ್ ಹೋಗ್ತಾಳೆ ಮತ್ತೆ ಅವ್ರಿಬ್ರನ್ನೂ ನೋಡಿ ಹೇಳ್ತಾಳೆ, ಈಗ ನನ್ ಮಾತನ್ನ ಗಮನ ಇಟ್ಟು ಕೇಳಿ. ನಿಮ್ಮಲ್ಲಿ ಯಾರು ಸುಳ್ಳು ಹೇಳ್ತಿದಾರೆ ಮತ್ತೆ ಯಾರು ನಿಜ ಹೇಳ್ತಿದಾರೆ, ಈ ವಿಷ್ಯದ ನಿಜಾಂಶ ಈಗ್ಲೇ ಗೊತ್ತಾಗ್ಬಿಡತ್ತೆ. ನೀವಿಬ್ರೂ ನೆಲದ್ಮೇಲೆ ಕೂತ್ಕೊಳ್ಳಿ. ನಾನು 137 ಅಂತ ಹೇಳಿ ಒಂದು ಮಂತ್ರ ಹೇಳ್ತೀನಿ. ಮಂತ್ರ ಹೇಳ್ತಿದ್ದ್ ಹಾಗೇನೇ ನಿಮ್ಮಿಬ್ರಲ್ಲಿ ಯಾರು ಒಬ್ಬ ಕಳ್ಳ ಇರ್ತಾನೋ ಅವ್ನ್ ತಲೆ ಮೇಲೆ ನೀರಿನ್ ಹನಿಗಳು ಬೀಳಕ್ ಶುರುವಾಗತ್ತೆ. ತುಲ್ಸಿರಾಮ ಮತ್ತೆ ಆ ವ್ಯಕ್ತಿ ನೆಲದ್ಮೇಲೆ ಕೂತ್ಕೋತಾರೆ. ಮುದುಕಿ ಜೋರಾದ ದನಿಯಲ್ಲಿ ಮಂತ್ರ ಹೇಳಕ್ ಶುರು ಮಾಡ್ತಾಳೆ. 1, 2, 3, ತೋರ್ಸು ಇದ್ರಲ್ಲಿ ಕಳ್ಳ ಯಾರು? ಇದ್ದಕ್ಕಿದ್ದ ಹಾಗೆ ತುಳ್ಸಿರಾಮ ತನ್ ಕೈಯನ್ನ ತಲೆ ಮೇಲೆ ಇಟ್ಕೋತಾನೆ. ಆಗ ವಯಸ್ಸಾದ ಮುದುಕಿ ಹೇಳ್ತಾಳೆ, ನೀನೇ ಕಳ್ಳ ತುಳ್ಸಿರಾಮ.
ನೀವ್ ಏನ್ ಹೇಳ್ತಾ ಇದ್ದೀರಾ? ನನ್ ತಲೆ ಯಾಕೋ ಕೆರೀತಾ ಇತ್ತು. ನಾನ್ ಕೆರ್ಕೊಳ್ಳೋದಕ್ಕೋಸ್ಕರ ಕೈ ಮೇಲೆದ್ದೆ.
ನನ್ ಈ ಕೂದ್ಲು ಸೂರ್ಯನ್ ಬಿಸ್ಲಿಗೆ ಬೆಳ್ಳಗಾಗಿಲ್ಲ ತುಳ್ಸಿರಾಮ. ನಿನ್ ಮನ್ಸಲ್ಲಿ ಕಳ್ಳ ಇದ್ದ, ಅದಕ್ಕೆ ನಿಮ್ಮಿಬ್ರಲ್ಲಿ ನಿನ್ ಕೈಯೇ ಮೊದ್ಲು ಮೇಲ್ ಬಂದಿದ್ದು. ಒಳ್ಳೆ ಮಾತಲ್ಲಿ ಹೇಳ್ಬಿಡು, ಇಲ್ಲ ಅಂದ್ರೆ ನನ್ಗೆ ಎಂಥ ಮಂತ್ರನೂ ಗೊತ್ತಿದೆ. ನಾನದನ್ ಹೇಳ್ತಿದ್ದಾಗೆ ನೀನು ಸುಟ್ಟು ಭಸ್ಮ ಆಗೋಗ್ತೀಯ. ವಯಸ್ಸಾದ ಮುದುಕಿಯ ಮಾತನ್ನ ಕೇಳ್ತಿದ್ದ ಹಾಗೆ ತುಳ್ಸಿರಾಮ ತುಂಬಾ ಹೆದರ್ಬಿಟ್ಟ. ಮತ್ತೆ ಅವನು ಕದ್ದಿದ್ದ ದುಡ್ಡನ್ನೆಲ್ಲ ತೆಗೆದು ಮುದುಕಿಯ ಕೈಗೆ ಕೊಟ್ಬಿಟ್ಟ.
ನಿಮ್ಗೆ ತುಂಬಾ ತುಂಬಾ ಧನ್ಯವಾದ.
ಅಯ್ಯೋ, ಯಾಕಪ್ಪ ಧನ್ಯವಾದ? ನಿನಗೆ ಕಳ್ಳ ಬೇಕಾಗಿತ್ತು, ಅವನು ಸಿಕ್ಬಿಟ್ಟ. ಇನ್ನು ದುಡ್ಡಂತೂ ಅದು ನಂದು. ನೀವಿಬ್ರೂ ಇಲ್ಲಿಂದ ಹೊರಡಿ.
ಇದ್ ನೀವ್ ಏನ್ ಮಾಡ್ತಾ ಇದ್ದೀರಾ? ನೀವ್ ನನ್ ದುಡ್ಡು ಹೇಗ್ ತಗೋತೀರಾ?
ಅವನು ಅಲ್ಲಿಂದ ಊರಿನ ಮುಖ್ಯಸ್ಥನತ್ರ ಹೋಗ್ತಾನೆ.
ಸರ್ಪಂಚ್ರೆ, ನೀವೇನಾದ್ರೂ ಮಾಡಿ. ತುಳಸಿರಾಮ್ ಮೊದ್ಲೇ ನನ್ ದುಡ್ಡು ಕದ್ದಿದ್ದ, ಸಾಲ್ದು ಅಂತ ನನ್ನ ಎಲ್ಲಾ ದುಡ್ಡನ್ನ ಆ ಮುದ್ಕಿ ನನ್ನ ಹತ್ರ ಕಿತ್ಕೊಂಡ್ಬಿಟ್ಲು.
ಆ ಮುದುಕಿ ಮಾಡಿರೋದಂತೂ ತುಂಬಾ ದೊಡ್ಡ ತಪ್ಪು. ನಾವೀಗ್ಲೇ ಅವಳ ಮನೆಗೆ ಹೋಗೋಣ. ನಾನಿದೇನ್ ಕೇಳ್ತಾ ಇದ್ದೀನಿ ಮುದುಕಿ, ಇದೆಲ್ಲ ನಿಜನಾ?
ನಾನು ಕಳ್ಳನ್ನ ಹಿಡಿತೀನಿ ಅಂತ ಮಾತ್ ಕೊಟ್ಟಿದ್ದೆ, ನಾನದನ್ನ ಮಾಡಿದ್ದೀನಿ.
ದುಡ್ಡ್ ಕೊಡ್ತೀನಿ ಅಂತ ಮಾತ್ ಕೊಟ್ಟಿರ್ಲಿಲ್ಲ.
ನೀನ್ ನನ್ನೇನ್ ಮುಟ್ಟಾಳ ಅನ್ಕೊಂಡಿದ್ಯಾ? ನಮ್ಮ ಊರಿನ ಹೆಸರು ಬೇರೆ ಊರುಗಳಲ್ಲೂ ಒಳ್ಳೆ ಹೆಸರೇ ತಗೊಂಡಿದೆ. ನಿನ್ನಿಂದಾಗಿ ಊರಿನ ಹೆಸರು ಕೂಡ ಹಾಳಾಗ್ತಾ ಇದೆ. ನೀನ್ ಈಗಿಂದೀಗ್ಲೇ ಈ ಊರ್ ಬಿಟ್ಟು ಹೋಗ್ತಾ ಇರು.
ಊರಿನ ಮುಖ್ಯಸ್ಥನ ಮಾತ್ ಕೇಳಿ ಆ ಮುದುಕಿ ಆ ಊರನ್ನ ಬಿಟ್ಟು ಹೊರಟೋಗ್ತಾಳೆ. ಮುದುಕಿ ಅಲ್ಲೇ ಕಾಡಲ್ಲಿ ಒಂದು ನೀರ್ ಹರಿಯೋ ಕಡೆ ಮರದ್ ಕೆಳಗಡೆ ಕೂತಿರ್ತಾಳೆ. ನನ್ಗಂತೂ ತುಂಬಾ ತುಂಬಾನೇ ಹಶ್ವಾಗ್ತಾ ಇದೆ. ತುಂಬಾನೇ ಸುಸ್ತಾಗ್ತಾ ಇದೆ. ತಿನ್ನೋದಕ್ಕೆ ಊಟನೂ ಇಲ್ಲ. ಸರಿ, ನಾನಿದೇ ನೀರನ್ನ ಕುಡಿತೀನಿ. ಮುದುಕಿ ಆ ನೀರನ್ನ ಕುಡಿಯಕ್ ಶುರು ಮಾಡ್ತಾಳೆ. ಆಗ ಅವಳ ದೃಷ್ಟಿ ಅದೇ ಕೆರೆಯಲ್ಲಿ ಬಿದ್ದಿರೋ ಮಿನುಗ್ತಿರೋ ಕಲ್ಲುಗಳ್ ಮೇಲೆ ಬೀಳತ್ತೆ. ಆಹಾ, ಈ ಕಲ್ಲುಗಳು ಎಷ್ಟು ಸುಂದರವಾಗಿದೆ! ಮುದುಕಿ ಅಲ್ಲಿಂದ ಒಂದು ಕಲ್ಲನ್ನ ಎತ್ಕೋತಾಳೆ. ಆಗ ಅವಳಿಗೆ ಒಬ್ಬ ವ್ಯಕ್ತಿಯ ಧ್ವನಿ ಕೇಳ್ಸತ್ತೆ.
ಈ ಕಲ್ಲು ಒಂದು ಸಾಮಾನ್ಯವಾದ ಕಲ್ಲಲ್ಲ, ಬದ್ಲಿಗೆ ಇದೊಂದು ಮಾಯದ ಕಲ್ಲು.
ಮುದುಕಿ ನೋಡ್ತಾಳೆ, ಅವಳ ಎದುರುಗಡೆ ಒಬ್ಬ ಸುಂದರವಾದ ವ್ಯಕ್ತಿ ರಹಸ್ಯಮಯ ನೋಟದಲ್ಲಿ ಮುಗುಳ್ನಗ್ತಾ ಇರ್ತಾನೆ. ನನಗೇನೂ ಅರ್ಥ ಆಗ್ಲಿಲ್ಲ.
ನಾನು ಈ ವನನ ಕಾಯುವವನು. ನಿನ್ನ ಕೈಯಲ್ಲಿ ಯಾವ ಕಲ್ಲು ಇಟ್ಕೊಂಡಿದ್ಯೋ ಅದು ಒಂದು ಮಾಯದ ಕಲ್ಲು.
ಹೌದಾ? ಹಾಗಾದ್ರೆ ನನಗೆ ಹೇಳು, ಈ ಕಲ್ಲು ಏನೇನೆಲ್ಲ ಮಾಡ್ಬೋದು ಅಂತ.
ಅದನ್ನ ನೀನು ನಿನ್ನ ಬುದ್ಧಿ ಉಪಯೋಗಿಸಿ ಮಾಡಬಹುದು. ನೀನ್ ಇದರಿಂದ ಏನ್ ಮಾಡ್ಬೇಕು ಅಂತಿದ್ಯಾ?
ಈ ಮಾತನ್ನ ಹೇಳಿ ಆ ವ್ಯಕ್ತಿ ಅಲ್ಲಿಂದ ಹೊರಟೋಗ್ತಾನೆ. ಮುದುಕಿ ಆ ಕಲ್ಲನ್ನ ತನ್ನ ಹತ್ರ ಇರೋ ಚೀಲದಲ್ಲಿ ಹಾಕೊಂಡು ಒಂದು ಬೇರೆ ಊರಲ್ಲಿ ಝೋಪಡಿ ಕಟ್ಕೊಂಡು ಇರೋಕ್ ಶುರು ಮಾಡ್ತಾಳೆ. ನನ್ಗಂತೂ ಈಗ ತುಂಬಾನೇ ಹಶ್ವಾಗ್ತಾ ಇದೆ. ಆಗ ಅಲ್ಲಿಗೆ ಅದೇ ಊರಿನ ಒಬ್ಬ ವ್ಯಕ್ತಿ ಬರ್ತಾನೆ.
ನೀನಿಲ್ಲಿ ಗುಡಿಸಲ್ನ ಯಾರನ್ ಕೇಳ್ ಮಾಡಿದ್ಯಾ? ಯಾರ್ ನೀನು? ಯಾರ್ಯಾರನ್ನೂ ನಾವು ಸುಮ್ನೆ ಈ ಊರಲ್ಲಿ ಇರೋದಕ್ಕೆ ಬಿಡೋದಿಲ್ಲ.
ನಾನು ಒಬ್ಳು ವಯಸ್ಸಾದ ಮುದುಕಿ. ನಾನ್ ಯಾರಿಗೆ ಏನ್ ತೊಂದ್ರೆ ಕೊಡೋದಕ್ ಸಾಧ್ಯ ಹೇಳಿ?
ಅದೆಲ್ಲ ನನಗೆ ಗೊತ್ತಿಲ್ಲ. ಈಗಿನ ಕಾಲದ ಹೆಂಗಸರು ಯಾರಿಗೂ ಗೊತ್ತಾಗದೆ ಕಳ್ತನ ಮಾಡಿ ಓಡೋಗ್ಬಿಡ್ತಾರೆ. ನೀನು ಈ ಊರ್ನ ಖಾಲಿ ಮಾಡಿ ಹೋಗ್ಬೋದು.
ಈ ಮಾತನ್ನ ಹೇಳಿ ಆ ವ್ಯಕ್ತಿ ಅಲ್ಲಿಂದ ಹೊರಟೋಗ್ತಾನೆ. ಈಗ್ ನಾನ್ ಎಲ್ಲಿಗ್ ಹೋಗ್ಲಿ? ಸರ್ವನಾಶ ಆಗೋದೆ ನಾನು. ಸ್ವಲ್ಪ ದುಡ್ಡುಗೋಸ್ಕರ ನಾನು ನನ್ನ ನಿಯತ್ತನ್ನೇ ಹಾಳ್ ಮಾಡ್ಕೊಂಡೆ. ನಾನು ಈ ಊರಿನ್ ಮುಖ್ಯಸ್ಥನತ್ರ ಸಹಾಯ ಕೇಳ್ಬೇಕು. ಅವ್ರು ನನ್ಗೆ ಏನಾದ್ರೂ ಸಹಾಯ ಮಾಡ್ಬಹುದು ಅಂತ ಅನ್ಸತ್ತೆ. ಮುದುಕಿ ನಿಧಾನವಾಗಿ ನಡ್ಕೊಂಡು ಆ ಊರಿನ ಮುಖ್ಯಸ್ಥನ್ ಮನೆಗ್ ಬರ್ತಾಳೆ. ಆದ್ರೆ ಮುದುಕಿ ನೋಡ್ತಾಳೆ, ಮುಖ್ಯಸ್ಥ ತುಂಬಾ ಚಿಂತಾಕ್ರಾಂತನಾಗಿ ತನ್ ಮನೆ ಮುಂದೆ ಓಡಾಡ್ತಿರ್ತಾನೆ. ಹೌದು, ನೀವೇ ಈ ಊರಿನ್ ಮುಖ್ಯಸ್ಥನಾ? ನನ್ಗೆ ನಿಮ್ಮಿಂದ ಒಂದು ಸಹಾಯ ಬೇಕು.
ಈಗ ಹೋಗ್ಬಿಡು ಮುದ್ಕಿ, ಮೊದ್ಲೇ ನನ್ ಮಗನ್ಗೆ ಹುಷಾರಿಲ್ಲ, ನಾನೀಗ ಅದೇ ಟೆನ್ಷನ್ ಅಲ್ಲಿದ್ದೀನಿ.
ಮುಖ್ಯಸ್ಥನ ಮಾತ್ ಕೇಳಿ ಮುದುಕಿ ಮುಖದ ಮೇಲೆ ಒಂದು ಖುಷಿ ಬರುತ್ತೆ. ಮುಖ್ಯಸ್ಥರೇ, ನಾನು ನಿಮ್ಗೆ ಸಹಾಯ ಮಾಡ್ಬಲ್ಲೆ.
ಹೌದಾ? ಅದೇಗೆ?
ನನ್ಗೆ ಒಂದು ಅದ್ಭುತವಾದ ಸೂಪ್ ಮಾಡಕ್ ಬರತ್ತೆ. ಅದನ್ನ ಕುಡ್ದು ನಿಮ್ ಮಗ ತುಂಬಾ ಆರೋಗ್ಯ ಪಡಿತಾನೆ.
ಅಲ್ಲ, ಅದೆಂತ ಸೂಪು? ನನ್ ಮಗ ಆ ಸೂಪ್ ಕುಡ್ದು ಹುಷಾರಾಗ್ತಾನ? ಯಾಕಂದ್ರೆ ದೊಡ್ಡ ದೊಡ್ಡ ಡಾಕ್ಟರ್ ಕೂಡ ನನ್ನ ಮಗನ ಹುಷಾರ್ ಮಾಡೋದ್ರಲ್ಲಿ ಸೋತೋಗ್ಬಿಟ್ರು.
ಕಲ್ಲಿನ್ ಸೂಪು.
ಅಲ್ಲ, ನಾನು ನಿನ್ಗೇನಂತ ಹೇಳಿ? ನಾನು ಇಷ್ಟೇ ಹೇಳ್ತೀನಿ, ಮುಳುಗೋ ದೋಣಿನ ಸಹಾಯ ಮಾಡ್ತೀನಿ ಅಂತಿದ್ಯಾ. ಸರಿ, ಒಳಗ್ ಬಾ.
ಮುಖ್ಯಸ್ಥ ಮುದುಕಿಯನ್ನ ಕರ್ಕೊಂಡು ಮನೆ ಒಳಗೆ ಬರ್ತಾನೆ. ಮುದುಕಿ ಒಂದು ಬಾಣ್ಲಿಯನ್ನ ಇಟ್ಟು ಅದ್ರ ತುಂಬಾ ನೀರ್ ಹಾಕ್ತಾಳೆ. ಅದೇ ನೀರಲ್ಲಿ ಆ ಜಾದೂ ಕಲ್ಲನ್ನ ಕೂಡ ಹಾಕ್ತಾಳೆ. ಸ್ವಲ್ಪ ಸಮಯದಲ್ಲೇ ನೀರು ಕುದಿಯಕ್ ಶುರುವಾಗತ್ತೆ.
ಈ ನೀರಿಂದ ಅಂತೂ ತುಂಬಾ ಒಳ್ಳೆ ಪರಿಮಳ ಬರ್ತಾ ಇದೆ.
ಸ್ವಲ್ಪ ಸಮಯದಲ್ಲೇ ಸೂಪ್ ರೆಡಿ ಆಗ್ಬಿಡತ್ತೆ. ಮುಖ್ಯಸ್ಥ ತನ್ನ ಮಗನ್ಗೆ ಆ ಸೂಪನ್ನ ಕೊಡ್ತಿದ್ದ ಹಾಗೆ ಅದನ್ನ ಕುಡ್ದು ಅವನು ಆರೋಗ್ಯ ಪಡಿತಾನೆ.
ನೀನಂತೂ ಅದ್ಭುತ ಮಾಡ್ಬಿಟ್ಟೆ. ಹೇಳು, ನಾನು ನಿನ್ಗೇನ್ ಸಹಾಯ ಮಾಡ್ಲಿ?
ಮುದುಕಿ ಒಬ್ಬ ಚತುರ ಹೆಂಗಸಾಗಿದ್ಲು. ಅವಳು ಆ ಕಲ್ಲಿನ ಮಹಿಮೆಯನ್ನ ಚೆನ್ನಾಗ್ ತಿಳ್ಕೊಂಡಿದ್ಲು. ನನ್ಗೆ ಊರಲ್ಲಿ ಉಳ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಅಂದವಾದ ಮನೆ ಬೇಕು. ಮತ್ತೆ ಎಲ್ಲಿವರೆಗೂ ನಾನಿಲ್ಲಿ ಇರ್ತೀನೋ ಅಲ್ಲಿವರೆಗೂ ನನಗೆ ಪ್ರತಿದಿನ 3 ಟೈಮ್ ಒಳ್ಳೆ ರುಚಿಕರವಾದ ಊಟ ಬೇಕು.
ನಿನಗೆ ಎಲ್ಲ ಸಿಗುತ್ತೆ. ನನಗೆ ವರ್ಣಿಸಕ್ಕೆ ಆಗ್ತಿಲ್ಲ ನೀನು ಎಂತ ಚಮತ್ಕಾರ ಮಾಡಿದ್ಯಾ ಅಂತ.
ಮುಖ್ಯಸ್ಥ ಆ ಮುದುಕಿಗೋಸ್ಕರ ತುಂಬಾ ಒಂದು ಒಳ್ಳೆ ಮನೆ ಕಟ್ಟಿಸ್ದ. ಅಜ್ಜಿಗೋಸ್ಕರ ಊರಿಂದ ತುಂಬಾ ಒಳ್ಳೆ ಊಟ ಬರ್ತಾ ಇತ್ತು. ಆ ಕಾಡಿನ ರಕ್ಷಕ ನಿಜವಾಗ್ಲೂ ಒಳ್ಳೇದನ್ನೇ ಹೇಳಿದ್ದ. ಈ ಕಲ್ಲಂತೂ ತುಂಬಾನೇ ಮಹಿಮೆ ಇರೋ ಅಂಥ ಕಲ್ಲು. ಇದನ್ನಂತೂ ತುಂಬಾನೇ ಬುದ್ಧಿವಂತಿಕೆಯಿಂದ ಮಾತ್ರ ಉಪಯೋಗಿಸ್ಬೇಕು. ಆದ್ರೆ ನನಗೆ ನನ್ ಊರು ತುಂಬಾನೇ ನೆನ್ಪಾಗ್ತಾ ಇದೆ. ಅಲ್ಲಿ ನನ್ಗಾದ ಅವಮಾನನ ನಾನ್ ಯಾವತ್ತೂ ಮರೆಯೋದಿಲ್ಲ. ಆ ಸರ್ಪಂಚನಿಗೆ ಒಂದು ದಿನ ಒಳ್ಳೆ ಪಾಠ ಕಲ್ಸೇ ಕಲಿಸ್ತೀನಿ. ನಿಧಾನವಾಗಿ ದಿನಗಳು ಕಳೀತಾ ಇದ್ವು. ಮುದುಕಿ ತಿಂದು ತಿಂದು ಅವಳ ತೂಕ ಹತ್ತತ್ರ 100 ಕೆಜಿ ಆಗಿತ್ತು. ಊರಿನ ಪ್ರತಿ ಮನೆಯಿಂದ ಫ್ರೀಯಾಗಿ ಊಟ ಬೇರೆ ಬರ್ತಾ ಇತ್ತು. ಮತ್ತೆ ಅದಲ್ದೆ ಮುದುಕಿ ಅವಳ ಕಲ್ಲಿನ್ ಸೂಪಿಂದ ದುಡ್ಡು ಬೇರೆ ವಸೂಲಿ ಮಾಡ್ತಾ ಇದ್ಲು.
ನಿಮ್ಮ ಮುಂದಿನ ದಿನ ಅಂತೂ ತುಂಬಾ ಚೆನ್ನಾಗಿರುತ್ತೆ ಮುದುಕಿ.
ನನಗೇನೂ ಅರ್ಥ ಆಗ್ಲಿಲ್ಲ ಮುಖ್ಯಸ್ಥರೇ.
ನಿನ್ನೆ ಸಿಟಿಯಿಂದ ದೊಡ್ಡ ಮಂತ್ರಿಯೊಬ್ರು ನನಗೆ ಕಾಲ್ ಮಾಡಿದ್ರು. ಪಾಪ ಅವರು ತಮ್ಮ ಹೊಟ್ಟೆ ನೋವಿಂದ ತುಂಬಾನೇ ಬಳಲ್ತಾ ಇದ್ದಾರೆ.
ಹಾಗಾದ್ರೆ ಅವ್ರಿಗೆ ನನ್ ವಿಳಾಸ ಕೊಡ್ಬೇಕಿತ್ತು. ನನ್ನ ಕಲ್ಲಿನ ಸೂಪನ್ನ ಕುಡ್ದು ಅವ್ರ ಹೊಟ್ಟೆ ನೋವು ಕೂಡ ಶಾಶ್ವತವಾಗಿ ಹೊರಟೋಗ್ತಾ ಇತ್ತು. ಅದು ನಿಮ್ಗೂ ಗೊತ್ತಲ್ಲ.
ನಾನು ಹಾಗೆ ಮಾಡ್ದೆ. ನಿಮ್ಮ ಈ ಕಲ್ಲಿನ ಸೂಪ್ಗೆ ಆ ಮಂತ್ರಿ ಹತ್ರ ಒಳ್ಳೆ ಬೆಲೆನ ಕೇಳಿ.
ಮತ್ತೆ ಒಂದು ದಿನ ಆ ಮಂತ್ರಿ ಆ ಮುದುಕಿಯ ಮನೆಗೆ ಬರ್ತಾನೆ.
ಹಾ, ತುಂಬಾ ಸಮಯದಿಂದ ನನ್ನ ಹೊಟ್ಟೆ ನೋವು ಬರ್ತಾನೆ ಇದೆ. ನಾನ್ ದೊಡ್ಡ ದೊಡ್ಡ ಡಾಕ್ಟರ್ಗೆ ತೋರಿಸ್ದೆ, ಆದ್ರೆ ಯಾವುದೇ ಪ್ರಯೋಜನ ಕೂಡ ಆಗಿಲ್ಲ.
ಚಿಂತೆ ಮಾಡ್ಬೇಡ, ಈಗ ನೀನ್ ಇಲ್ಲಿಗ್ ಬಂದಿದೀಯಲ್ಲ, ಈಗ ನಿನ್ನ ಹೊಟ್ಟೆ ಖಂಡಿತ ಸರಿ ಹೋಗೇ ಹೋಗತ್ತೆ.
ಒಂದ್ ವೇಳೆ ನೀವು ಹಾಗ್ ಮಾಡಿದ್ರೆ ನೀವ್ ಏನ್ ಕೇಳಿದ್ರು ಕೂಡ ನಾನ್ ನಿಮಗ್ ಕೊಟ್ಬಿಡ್ತೀನಿ.
ಮುದುಕಿ ಕಲ್ಲಿನ ಸೂಪನ್ನ ತಯಾರಿಸಿ ಮಂತ್ರಿಗೆ ಕುಡಿಸ್ತಾಳೆ. ಕಲ್ಲಿನ ಸೂಪನ್ನ ಕುಡ್ದು ಮಂತ್ರಿಗೆ ತುಂಬಾ ಆರಾಮ ಅಂತ ಅನ್ಸತ್ತೆ. ಮತ್ತೆ ಅವ್ರು ನಗ್ನಗ್ತಾ ಹೇಳ್ತಾರೆ,
ಇದಂತೂ ಅದ್ಭುತನೇ ಆಗೋಯ್ತು. ಯಾವ ಕೆಲ್ಸ ಅಮೆರಿಕದ ದೊಡ್ಡ ದೊಡ್ಡ ಡಾಕ್ಟರ್ ಕೈಲಾಗ್ಲಿಲ್ವೋ ಅದು ನಮ್ಮ ದೇಶದ ಮುದುಕಿನೇ ಮಾಡ್ಬಿಟ್ಲು. ಹೇಳಿ ಅಜ್ಜಿ, ನಿಮ್ಗೆ ಏನ್ ಬೇಕು?
ನನ್ಗೆ ನನ್ನ ಊರಲ್ಲಿ ಒಂದು ತುಂಬಾ ದೊಡ್ಡ ಮನೆ ಬೇಕು. ಮತ್ತೆ ಅದ್ರ ಜೊತೆಗೆ ಸರ್ಪಂಚರ ಪದವಿ ಕೂಡ ಬೇಕು.
ಹಾಗೆ ಆಗ್ಲಿ.
ಮಾರನೇ ದಿನ ಪೊಲೀಸರ ಜೊತೆಗೆ ಮುದುಕಿ ತನ್ನ ಊರು ಮಲ್ಕಾಪುರಕ್ ಬರ್ತಾಳೆ. ಆ ಊರಿನ ಸರ್ಪಂಚ ಮುದುಕಿಯನ್ನ ನೋಡಿ ಹೇಳ್ತಾನೆ,
ನನಗ್ ಗೊತ್ತಿತ್ತು ನೀನ್ ಒಂದಲ್ಲ ಒಂದಿನ ಸಿಗಾಕೋತ್ಯ ಅಂತ.
ಆಗ ಮಂತ್ರಿ ಸರ್ಪಂಚರ್ಗೆ ಹೇಳ್ತಾರೆ,
ಇನ್ಮುಂದೆ ಮಲ್ಕಾಪುರಿನ ಸರ್ಪಂಚ್ ಈ ಅಜ್ಜಿ ಆಗಿರ್ತಾರೆ. ಇದೇ ನನ್ನ ಆದೇಶ. ಮತ್ತೆ ನೀನು ಈ ಊರ್ನ ಬಿಟ್ಟು ಈಗಿಂದಿಗ್ಲೇ ಹೋಗ್ಬೇಕು.
ಅಯ್ಯೋ, ಇದೇನ್ ಮಾಡ್ತಾ ಇದ್ದೀರಾ? ನಾನು ಏನ್ ಮಾಡ್ಬಿಟ್ಟೆ ಅಂತ
ಈ ಊರಿಂದ ನನ್ನ ಕಳಿಸ್ತಾ ಇದ್ದೀರಾ? ಇಲ್ಲಿರೋ ಪೊಲೀಸ್ನವ್ರನ್ನ ನೋಡ್ತಿದ್ಯಾ? ನಿನಗೋಸ್ಕರನೇ ಬಂದಿರೋದು. ಒಂದ್ ವೇಳೆ ಊರ್ ಬಿಟ್ಟು ಹೋಗಿಲ್ಲ ಅಂದ್ರೆ ಈ ಪೊಲೀಸ್ನವ್ರ ಜೊತೆ ಹೋಗ್ಬೋದು.
ಸರ್ಪಂಚರ್ಗೆ ಗೊತ್ತಾಗತ್ತೆ, ಮುದುಕಿ ನನ್ಗೆ ಬುದ್ಧಿ ಕಲ್ಸೋದಕ್ಕೆ ನನ್ ಮೇಲೆ ಸೇಡ್ ತೀರಿಸ್ಕೊಂಡಿದ್ದಾಳೆ. ಮುದುಕಿ ಈವತ್ತು ಕೂಡ ತನ್ನ ಮನೇಲಿ ಕಲ್ಲಿನ ಸೂಪ್ನ ತಯಾರಿಸ್ತಾಳೆ.
Koo Koo TV.